Hi friends, Flavour by Sheeba ಚಾನೆಲ್ಗೆ ಸ್ವಾಗತ. ಇವತ್ತಿನ ಸ್ಪೆಷಲು ಒಂದು ಕೇರಳ ಡಿಶ್ ಇದು ನಾನು ಮಾಡ್ತಾಯಿರೋದು. ಪಿಡಿ ಅಂತ ನಾವು ಮಲಯಾಳದಲ್ಲಿ ಹೇಳ್ತೀವಿ. ಇದು ಹೇಗೆ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ. ನನ್ನ ಚಾನೆಲ್ನ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ದಯವಿಟ್ಟು ಮಾಡ್ಕೊಳ್ಳಿ. ಹಾಗೆ ಡೈಲಿ ನನ್ನ ವೀಡಿಯೋಸ್ನ ವಾಚ್ ಮಾಡ್ತಾಯಿರಿ, ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ನೋಡಿ ಹೇಗೆ ಮಾಡೋದು ಅಂತ ಹೀಗೆ ಹೇಳ್ಕೊಡ್ತೀನಿ. ಇದು ಭಾಳ ಆರೋಗ್ಯಕ್ಕೆ ಭಾಳ ಒಳ್ಳೆಯದು, ಯಾಕಂದರೆ ಸ್ಟೀಮಲ್ಲಿ ಬೇಯೋದು. ಒಂದು ಬೌಲು ಗೋಧಿ ಹಿಟ್ಟು, ಅರ್ಧ ಬೌಲು ತೆಂಗಿನ ತುರಿ, ಕಾಲು ಬೌಲು ಸಕ್ಕರೆ, ಒಂಚೂರು ಉಪ್ಪು ರುಚಿಗೆ ಎಷ್ಟು ಬೇಕಷ್ಟು. ನೋಡಿ, ಗೋಧಿ ಹಿಟ್ಟು, ತೆಂಗಿನಕಾಯಿ ಮತ್ತು ಸಕ್ಕರೆ. ಫಸ್ಟ್ ಗೋಧಿ ಹಿಟ್ಟು ಒಂದು ಬೌಲ್ಗೆ ಹಾಕ್ಕೊಳ್ಳಿ, ಆಮೇಲೆ ತೆಂಗಿನ ತುರಿ ಹಾಕ್ಕೊಳ್ಳಿ. ಗೋಧಿ ಹಿಟ್ಟು ಒಂದು, ತೆಂಗಿನ ತುರಿ ಅರ್ಧ, ಕಾಲು ಭಾಗ ಸಕ್ಕರೆ. ಸಕ್ಕರೆ ಆಪ್ಷನ್, ನಿಮಗೆ ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಬರೀ ಉಪ್ಪು ಹಾಕಿ ಇದನ್ನು ಬೇಯಿಸಿದ್ರು ಕೂಡ ಭಾಳ ರುಚಿ ಇರುತ್ತೆ. ಉಪ್ಪು ಹಾಕ್ಕೊಂಬಿಟ್ಟು ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ಚಪಾತಿ ಹಿಟ್ಟಿಗಾಗ ಥರ ಮಾಡ್ಕೊಳ್ಬಾರ್ದು, ಆಯಿತಾ? ಫಸ್ಟು ತೆಂಗಿನಕಾಯಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಎಲ್ಲ ತರಿ ತರಿಯಾಗಿ ಹಿಂಗಿರುತ್ತೆ. ಈಗ ಮೇಲೆ ಲೈಟಾಗಿ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟಿಗೆ ಒದ್ದೆ ಆಗೋಷ್ಟು ಆಗಬಾರ್ದು, ಸ್ವಲ್ಪ ಒಂಥರ ಬಿಡಿ ಬಿಡಿ ಹಂಗೆ ಸಿಗಬೇಕು ನೋಡಿ, ಈ ಥರ ಇರಬೇಕು ಮಿಕ್ಸಿಂಗು. ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಮಾಡಿ ನಮಗೆ ಇಡೀ ಮಾಡುವಾಗ ಅದು ಬಿಗಿ ಸಿಗಬೇಕು, ಆಯಿತಾ? ಹಿಂಗೆ ಕೈಯಲ್ಲಿ ಇಡೀ ಮಾಡುವಾಗ ಬಿಗಿ ಸಿಗಬೇಕು. ಭಾಳ ಈಸಿ ಇದು ಮಾಡೋದು, ತಿನ್ನೋಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ಸ್ಟೀಮಲ್ಲಿ ಬೇಯೋದರಿಂದ this is good for health. ಸ್ಟೀಮಲ್ಲಿ ಬೇಯೋದಲ್ವ, ಗೋಧಿನೂ ಒಳ್ಳೆಯದು. ಯಾವಾಗಲೂ ಚಪಾತಿ ಮಾಡ್ಕೊಳ್ಳೋದು, ಪೂರಿ ಮಾಡ್ಕೊಳ್ಳೋದು, ಅದೇ ತಿನ್ನೋ ಬದಲು ಈ ಥರ ಒಂದೊಂದು ದಿನ ಒಂದು ರುಚಿಯಾಗಿ ಮಾಡ್ಕೊಳ್ಳಿ. ಇದು ಬ್ರೇಕ್ಫಾಸ್ಟ್ಗೂ ಚೆನ್ನಾಗಿರುತ್ತೆ, ಈವ್ನಿಂಗ್ ಸ್ನ್ಯಾಕ್ಸ್ಗೂ ಕೂಡ ಚೆನ್ನಾಗಿರುತ್ತೆ, ಟೀ ಜೊತೆಗೂ ಚೆನ್ನಾಗಿರುತ್ತೆ. ಸಕ್ಕರೆ ಆಪ್ಷನ್ ಬೇಕಾದರೆ ಹಾಕ್ಕೊಳ್ಳಿ. ಇದು ಒಂದು ಪಾತ್ರೆಯಲ್ಲಿ ಸ್ಟೀ ನೀರಿಡಿ, ನೀರು ಕುದಿಯುವಾಗ ತೂತಿನ ಪಾತ್ರೆ ಇಟ್ಬಿಟ್ಟು ಆ ಇಡಿ ಎಲ್ಲ ಹಂಗೆ ಮಾಡ್ಕೊಂಡ್ವಲ್ಲ ಅದನ್ನೆಲ್ಲ ಜೋಡಿಸ್ಕೊಳ್ಬೇಕು. ಬರೀ ಫೈವ್ ಮಿನಿಟ್ಸಲ್ಲಿ ಬೇಯುತ್ತೆ ನೋಡಿ. ಈಗ ಈ ಕಲರ್ ಇದೆ ಅಲ್ವಾ, ಈಗ ಸ್ಟೀಮಲ್ಲಿ ಬೆಂದಿದೆ ನೋಡಿ. ಬೆಂದಾಗ ನೋಡಿ ಕಲರ್ ಎಷ್ಟು ಚೆನ್ನಾಗಿ ಚೇಂಜ್ ಆಗಿದೆ ನೋಡಿ. ನಮಗೆ ಬೆಂದಿದೆ ಅಂತ ಹೇಗೆ ಗೊತ್ತಾಗುತ್ತೆ ಅಂತಂದರೆ, ಒಂದು ಸ್ಪೂನಲ್ಲಿ ತೆಗೆಯುವಾಗ ಅದು ಒಡಿಯಲ್ಲ, ಹಾಗೆಯೇ ನಮಗೆ ಸಿಗುತ್ತೆ. ಹಾಗಾದಾಗ ಬೆಂದಿದೆ ಅಂತ ಅರ್ಥ ನೋಡಿ. ಗಟ್ಟಿಯಾಗುತ್ತೆ, ಹೀಗೆ ತಿನ್ನುವಾಗ ಸಾಫ್ಟಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ನೀವು ಒಂದು ಸಲ ಮಾಡಿ ನೋಡಿ. ಹೊಸ ಹೊಸ ಅಡುಗೆಗಳನ್ನ ಮಾಡಿ, ಹೊಸ ಹೊಸದಾಗಿ ತಿನ್ನಿ, ಹೊಸ ಹೊಸ ರುಚಿಗಳನ್ನ ಫೀಲ್ ಮಾಡ್ಕೊಂಡು ತಿನ್ನಿ, ಭಾಳ ಚೆನ್ನಾಗಿ ಅನಿಸುತ್ತೆ. ಇದು ನನ್ನ ಫೇವ್ರೇಟು, ಅದಕ್ಕೋಸ್ಕರ ನಿಮಗೂ ಹಾಕಿದ್ದೀನಿ. ಯಾವಾಗ ಹೊಟ್ಟೆ ಹಸಿವಾಗುತ್ತೆ, ಮಕ್ಕಳು ಹೊಟ್ಟೆ ಹಸಿವು ಅಂದರೆ ten Minutes ಒಳಗಡೆ ಇದನ್ನು ಮಾಡಿಕೊಡ್ಬೋದು. ನೀರಿಟ್ಟು ಅದು ಕುದಿಯೋಷ್ಟರಲ್ಲಿ ಹಿಟ್ಟು ಕಲಸಿ ಇಡೀ ಥರ ಮಾಡಿ ಹಾಕ್ಕೊಂಡು ಸ್ಟೀಮಲ್ಲಿ ಬೇಯಿಸ್ಕೊಳ್ಳೋದು ಅಷ್ಟೇ. ನಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. ಅಲ್ಲಿವರೆಗೂ take care, bye, thank you.